ಏ, ಇದು ಎಷ್ಟು ತಾಳಗಾಗ್ಯದೋ, ಇದನ್ನ ಎತ್ತಿ ಹೋಗಿಬಿಲ್ಲ. ಬೇಡ ಬೇಡ, ಬಿಸಿಲು ಬರ್ತಾ ಇರ್ಲಿ. ಮೇಡಮ, ಓ ಮೇಡಮ.
ನಮ್ಮವ್ವ ನಮ್ಮಪ್ಪ ನನ್ಗೆ ಹೆಸರು ಒಳ್ಳೇದೊಂದ್ ಚಲೋ ಹೆಸರು ಇಟ್ಟಾರ, ಹೆಸರಿಟ್ಟು ಕರಿ ನನಗ.
ನಿನ್ನ ಹೆಸರು ಏನದಲ್ಲ? ಆ ರೂಪ ಅಲ್ಲ, ಮಸ್ತದ ಹೆಸರ.
ಹಾ.
ನಿಮ್ಮ ಅವ್ವಪ್ಪ ಭಾರಿ ಇಟ್ಟ ನೋಡಿ ಹೆಸರು. ಇದು ಸ್ವಲ್ಪ ತಣ್ಣ ನೀರು ತಂಬ ಕುಡಿಯಕ್ಕೆ ಹೋಗಿ ಒಳಗು. ಅವ್ವ ಅಪ್ಪನ ಹೆಸರು ಹೇಳ್ಬೇಕತ್ತ. ಏಯ್.
ತಗೋರಿ.
ತಂದೆ?
ಹ್ಮ್.
ಏ, ಏನ್ ನಾರ್ಮಲ್ ನೀರು ತಂದಿಲ್ಲ, ಫ್ರಿಜ್ ನೀರು ತಂಬ ಒಳಗೆ ಹೋಗು.
ಇಲ್ಲೇ ಫ್ರಿಜ್ ಗಿಜ್ ಎಲ್ಲ ತಂದು ಇಲ್ಲಿ ಇಡ್ಬೇಕೇನ?
ಫ್ರಿಜ್ ಇಲ್ಲ ಮನ್ಯಾಗ? ಮೊದ್ಲೇ ಹೇಳ್ಬೇಕಿಲ್ಲ, ಒಂದು ಚಲೋದೊಂದು 15,000 ರೂಪಾಯಿ ಕೊಟ್ಟು ಫ್ರಿಜ್ ತಂದಿರ್ತಿದ್ನಿಲ್ಲ.
ಯವ್ವ, ಫ್ರಿಜ್ ತರ್ತೀಯ ನೀನು?
ಹಾ, ಫ್ರಿಜ್ ತರ್ತೀನಿ ಅಂತ 15,000 ರೂಪಾಯಿ ಕೊಟ್ಟು ಕೋಲ್ಡ್ ನೀರು ಇಡಕತ್ತ ಒಳಗ.
ಬಂಗಾರದ ಚೈನ್ ಮಾಡಿಸು ಫಸ್ಟ್.
ಯಾರು ನಿನಗ?
ಹಾ, ನನಗ.
ಫಸ್ಟಿಗೆ ನಾ ಈ ಮೂರು ಬಟ್ಟಿ ಉಂಗುರ ಹಾಕೋತೀನಿ ಬಂಗಾರದ, ಆಮೇಲೆ ಏನು ಮಾಡಿಸ್ನತ್ತ. ಹೋಗ್ ಹೋಗ್ ಒಳಗೆ ಹೋಗ್, ಒಳಗೆ ಹೋಗ್. ಅನ್ನ ಕಿಡು, ಸ್ವಲ್ಪ ಬಂದು ಊಟ ಮಾಡ್ತೀನಿ.
ಹ್ಮ್ ಹ್ಮ್.
ಬರ್ತನ ತಾನ?
ಹ್ಮ್.
ಕೂತೀರಿ?
ಹಾಂ, ಕೂತೀನಿ ನಾನು.
ಸ್ವಲ್ಪ ಇಲ್ಲೇ ಗಡಿಗೆ ತೊಗೊಂಬರ್ತೀನಿ ಹೋಗಿ.
ಹಾಂ.
ನನ್ನ ಹೆಂಡತಿಗೆ ತಣ್ಣ ನೀರು ಕುಡಿತಾತ್ರಿ.
ಹಾಂ ಹಾಂ.
ಗಡಿಗೆ ತೊಗೊಂಬಂದ್ಬಿಡ್ತೀನಿ, ಯಾವಾರ ಗಿರಾಕಿ ಬಂದ್ರೆ ಫೋನ್ ಹಚ್ರಿ.
ಹಾಂ, ಯಾಕಂತವ್ರ ಏನು ಮ್ಯಾನೇಜರಪ್ಪ, ನಮ್ಮದೇ ಇಲ್ಲಿ ಅಡಿಕತ್ತಿ ಅಂದು ನಮಗೆ ಗುಟ್ಕಾ ತಿಂದು ಹೋತನವ. ನಮ್ಮದೇ ಹೋಲ್ ಬಿಡಪ್ಪ, ನಮಗೆ ಹತ್ತದ, ಅವನೇನು ತೊಗೊಂಡು ಏನು ಮಾಡೋದು.
ಬಾ ಬಾ, ಜಲ್ದಿ ಬಾ, ಬಾ ಜಲ್ದಿ ಬಾ.
ಏ, ಇನ್ನ ಮದ್ವೆ ಆಗಿಲ್ಲಲೇ ಒಂದಿನಟ.
ಏ, ಎಷ್ಟ್ ಆಸೆ ಮರ ಜೀವನ ಮೇಲೆ ನಡಿ.
ಹೌದ್ ಮತ್ತ.
ಅದು ನಡಿ, ನಿನ್ನೆ ಅಲ್ಲಿ ಇಟ್ಟಂಗಿ ಬಲ್ಲಿ ಹೋಗಿದಲ್ಲ, ಅಲ್ಲಿ 300 ರೂಪಾಯಿ ಸಿಕ್ಕಲ್ಲ, ನಿನಗೂ ಸಿಗ್ತಾವ ಬಾ.
ಹೌದಾ? ನಾವ್ 1,000 ರೂಪಾಯಿ ಸಿಕ್ಕ್ರೆ ನಿನಗೂ ಅರ್ಧ ನನಗೂ ಅರ್ಧ ನೋಡ.
ಏ ಆಯ್ತು ಬಾರೋ ಮರೆ.
ಸಿಗ್ಲಿಲ್ಲ ಅಂದ್ರ ಮತ್ತ?
ಸಿಗ್ಲಿಲ್ಲ ಅಂದ್ರೆ ನಾನು ಹೇಳ್ತಂದು ಮೋತಿಗಳು.
ಒಳ್ಳೆ ನಾ ಎಡಗೈಲಿ ಒಂದ್ ಕೊಟ್ಟು ನನಗೆ ಮುಂಬೈ ಹೋಗ್ಬಿಡ್ತೀಯ.
ಅಲ್ಲಿ ಮುಂಬೈ ನಡಿ ಮರೆ ನಂದೇ.
ನೀನ್ ನೋಡು ನಿನ್ ಮತ್ತ.
ಬಾ ಅಲ್ಲೇ ಬಾ, ಇಲ್ಲೇ ಸಿಕ್ಕಲ್ಲೇ ನನಗೆ.
ಇಲ್ಲ.
ಹ್ಞೂ ಅಲ್ಲೇ.
ಹೋಗೋಣ.
ಆ ಪಳ್ಳೆ ಇದ್ದಪ್ಪ ನಿನಗೆ ಅಲ್ಲೇ ಸಿಕ್ಕಿವ್ ನನಗೆ.
ಹೌದಾ?
ಹ್ಞೂ.
ಹೋಗುನ್ ಬಾ.
ಬಾ.
ಹಗರ್ಲೇ.
ಹ್ಞೂ, ನೀ ಅಗ್ರ ಬಾಪು ಬಿ ಸತ್ತಿ.
ನಾ ಬಿದ್ದ ಸೈಡ್ ಸೀನ್ ಇಲ್ತಮ್ಮ.
ಏ, ನೀವು ಯಾರಲ್ಲ ನೀವು? ಇಲ್ಯಾಕೆ ಬಂದಿರಿ ನೀವು?
ಅವ್ರು ಯಾರೋ ಮಾಲಕ್ ಕರೆದಿರ್ಬೇಕು.
ಏನ್ರಿ?
ಇಲ್ಯಾಕೆ ಬಂದಿರಿ ನೀವು? ಯಾರು ನೀವು?
ಏನಿಲ್ರಿ, ಹಂಗ ಹೋಟೆಲ್ ನೋಡಕ್ ಬಂದಿದ್ರಿ.
ಏನ್ ನೋಡ್ತೀರಿ ಇಟ್ಟಂಗಿ?
ನಿನ್ನೆ ರೀ ಒಂದ್ 300 ರೂಪಾಯಿ ಸಿಕ್ಕಿವ್ರಿ, ಮತ್ತೆ ಸಿಗ್ತಾ ಇಲ್ಲ ಅಂತ ನೋಡಕ್ ಬಂದಿದ್ದಾರೆ.
ಏ, ನಿನ್ನ 400 ಹಾಕಳ್ದ ಕೊಡ್ತಿರಿಲ್ವ ಮಕ್ಕರ್ಯ? ಏ, ಕೊಡ್ತಿರಿಲ್ವಾ? ಏ, ನಿನ್ನ 400 ಹಾಕಳ್ದ ಬಾಡನ್ ಮಕ್ರಿಯ, ಸುಮ್ಮನೆ ನಡೀತಿರ್ಲ. ಏ, ಎಲ್ಲಿ ಹೋಗ್ತೀರಿ ನೀವು? ಏ ಬಾಡನ್ ಮಕ್ರಿಯ.
ಇಲ್ಲಿ ಡೊಕುಲಿ.
ಎಲ್ಲೋಗ್ಯ ನೀವು ದೇಶದ ಬಡ? ಎಷ್ಟೊತ್ತಾತಿ ಹೋಗಿ, 1.5 ತಾಸ ಆತು ನೋಡು ಹೋಗಿ. ಬುತ್ತಿ ಗಿತ್ತಿ ಎಲ್ಲಾ ಕಟ್ಟಿಟ್ಟೆ ನಾನ್, ಇನ್ನೂವರ್ಗೂ ಬರಾಕತ್ತಿಲ್ ನೋಡು. ಎಲ್ಲಾರು ಹೊಂಟ್ರ ಕೆಲ್ಸಕ್ಕ, ಇವ್ನು ಕಟ್ಕೊಂಡ್ ಬಂದ ನೀವ್ ಜೀವನ ಎಲ್ಲಾ ಹಾಳ್ ಮಾಡಿಟ್ಟ ನೀವು.
ಏ, ತಡಿ ಅಣ್ಣ, ಇಲ್ಲಿ ಯಾರೋ ಒಬ್ಬ ಅಜ್ಜ ಕುಂತಾನ, ಕೇಳೋಣ ಅವ್ನು.
ಅಜ್ಜಾರ, ಇಲ್ಲಿ ಇಟ್ಟಂಗಿ ಎಲ್ಲಿ ಸಿಗ್ತಾವ್ರಿ?
ಇಲ್ಲಿ ಸಿಗ್ತಾವ್ರಿ ನಮ್ಮ ಮುಂದೆ.
ಕಮ್ಮಿ ಒಳಗೆ ಕೊಡ್ತಾರಿಲ್ರಿ ಅಜ್ಜಾರ?
ಇನ್ನೇ ಹೋದ್ನಲ್ರಿ ಮ್ಯಾನೇಜರ್.
ಹೌದ್ರಿ? ಅವ್ರ ನಂಬರ್ ಇದ್ರೆ ಕೊಡ್ರಲ್ಲ ಸ್ವಲ್ಪ.
ಕಾಕರ, ಇಟ್ಟಂಗಿ ಚಲೋ ಅದಾವಿಲ್ರಿ?
ಇಟ್ಟಂಗಂದ್ರೆ ಮತ್ತೆ ಚಲೋ ಸಿಗ್ತಾವಪ್ಪ, ನೀ ಏನು ತಲೆ ಕೆಡ್ಸೋಕೆ ಹೋಗ್ಬೇಡ.
ಹೌದ್ರಿ? ಒಂದ್ ಸ್ವಲ್ಪ ಮಾಲಕರ ಫೋನಾರ ಹಚ್ಕೊಡ್ರಿ.
ಹಾಂ ನಾನು.
ಹಲೋ.
ಹಲೋ, ಎಲ್ಲಿದ್ದೀಯಪ್ಪ ನೀನು?
ನಾ ಇಲ್ಲೇ ಅಂಗಡಿ ಹೊಂಟಿದ್ದೇನೆ ರೀ.
ಏ, ಗಿರಾಕಿ ಬಂದ ಬಾಪ ಜಲ್ದಿ.
ಬಂದಾರ್ರಿ?
ಹಾಂ ಹಾಂ, ಬಂದಾರ.
ಎಲ್ಲಿ, ಅಲ್ಲೇ ಅದಾರೇನ್ರಿ?
ಹಾಂ, ಇಲ್ಲೇ ಅದಾರ ಬಾ.
ಹಾಂ, ಆಯ್ತು, ಬಂದೆ ರೀ, ನಾ ಬಂದೆ. ಇಟ್ಟಂಗಿ ಒಯ್ಯಾಕೆ ಬಂದಾರಂತ. ನಾ ಈ ಕಡೆ ಬಂದಾಗ ಅವ್ರು ಆ ಕಡೆ ಬಂದರು. ಹೋಮ್ತೋ.
ಲೇಟ್ ಆಕೈತಂತ್ರಿ?
ಇಲ್ಲ ಇಲ್ಲ, 5 ಮಿನಿಟ್ನೇ ಬರ್ತಾರೆ ತಗೊಂಡ್ರು.
ಹೌದ್ರಿ?
ಬಾ ಬಾ, ಕೊಡು ಬಾ, ಕೊಡು ಬಾ.
ಇಲ್ಲೇ ಕುಂಡ್ರನ್ರಿ?
ಹಾಂ, ಇಲ್ಲೇ ಇಲ್ಲೇ ಕೊಡು ಕೊಡು.
ಬರ್ರಿ, ಇಲ್ಲೇ ಕುಂಡ್ರನ. ಬರ್ತಾರಂತ ಬರ್ರಿ. ಮತ್ತೇನಂತೀರಿ ಅಜ್ಜರ, ಆರಾಮದ್ರಲ್ಲ?
ಆರಾಮ ನೋಡ್ರಿಪ್ಪ.
ಯಾವ ಊರ್ರಿ ನಿಮ್ದ?
ಹೌದು, ಬಿಜಾಪುರ.
ಬಿಜಾಪುರ ರೀ?
ಹಾಂ.
ಇಲ್ಲಿ ಕೆಲಸ ಮಾಡಕ್ ಬರ್ತೀನ?
ಇಟ್ಟಂಗಿ ಹೆಂಗ್ ತಯಾರು ಮಾಡ್ತಾರ್ರಿ?
ಇದು ಮಣ್ಣೆಲ್ಲ.
ಮಣ್ಣಿಲ್ಲ ತಯಾರು ಮಾಡ್ತಾರೆ.
ಸಾಸದಾಗ.
ಎಲ್ಲಿಂದ ಬರ್ತೈತ್ರಿ ಮಣ್ಣ?
ಏ, ಹೊಲಗಳಿಂದ.
ಹೌದನ್ರಿ?
ಹ್ಞೂ.
ಇವು ಕಲರ್ ಒಂದ ಕಲರ್ ಇರ್ತೈತಿ, ಮತ್ತೆ ಬೇರೆ ಕಲರ್?
ಏ, ಒಂದೇ ಕಲರ್ ಇರ್ತದೆ.
ಏ, ಇವನ್ ಯಾಕೆ ಕರ್ಕೊಂಬಂದೀವಪ್ಪ? ನಮ್ಮ ಮನೆ ಕಟ್ಟಾತೀವ, ನಾವು ಅವ್ರ ಮನೆ ಕಟ್ಟಾತೀವ?
ಏನ್ ಮಾಡೋದಪ್ಪ? ಏ, ಸುಮ್ ಕುಂದ್ರಲಿ, ಎದಕ್ ಒಟ್ಟು ಒಟ್ಟ ಹಚ್ಚಿ ಅವ್ರ ಜೊತೆ ಸುಮ್ ಕುಂದ್ರ.
ಅಲ್ರಿ ಅಜ್ಜಾರ, ಎಲ್ಲ ದಾಬಾ ಗಿಬಾ ಕೊಟ್ಟಿಗೆ ಹೋಗ್ಯಾರನ್ರಿ?
ಅವೇನು ಡಾಬಾದ ಊಟ ಮಾಡ್ತಾನಪ್ಪ, ಮೊದಲೇ ಜಿಬ್ಬಿ ಮನುಷ್ಯ ಅವ.
ಹೌದೇನ್ರಿ? ಮತ್ತೆ ಇಟ್ಟಂಗಿ ಬಟ್ಟಿ ಐತ್ರಿಪ್ಪ ಮಾಲಕ.
ಏ, ಮಾಲಕ್ ಬೇರೆ, ಇವ ಬರೇ ಸೂಪರ್ವೈಸರ್ ಇವ.
ಓಹೋ, ಹಿಂಗೈತಿ.
ಹಾಂ.
ಫೋನಾರ ಹಚ್ಚ್ರಿ ಇನ್ನೊಂದ್ಸಲ, ಜಲ್ದಿ ಬಾ ಅನ್ರಿ.
ಇಲ್ಲ ಇಲ್ಲ, 5 ಮಿನಿಟ್ನೇ ಬರ್ತಾರೆ ಬರ್ತಾರೆ. ಹಾಂ, ಬಂದ್ರು ನೋಡಪ್ಪ, ಬಂದ್ರು.
ಇವ್ರನ್ರಿ? ನಮಸ್ಕಾರ ಮಾಲಕ್ರ.
ಹಾಂ, ನಮಸ್ಕಾರ. ಭಾಳ ಆತೈತೆ ನಾನು ಬಂದೆ.
ಭಾಳ ಹೊತ್ತಾತ್ರಿಪ್ಪ.
ಬರ್ರಿ, ತೋರಿಸ್ತೀನಿ ಬರ್ರಿ.
ಹೋರಪ್ಪ, ತೋರ್ಸು ತೋರ್ಸು.
ಸ್ವಲ್ಪ ಅಂಗಡಿ ಹೋಗಿದ್ದೀನಿ ಕಾಕ.
ಹಾಂ, ಆಯ್ತು ಆಯ್ತು.
ಅದಕ್ಕೆ ಲೇಟ್ ಆಯ್ತು.
ಹೌದು, ತೋರ್ಸು ತೋರ್ಸು.
ಬರ್ರಿ, ಭಾಳ ಹೊತ್ತಾತ್ರಿ, ನಾವು ಬಂದ್ ಕುಂತಿಲ್ಲಿ.
ಬರ್ರಿ.
ಅಣ್ಣ, ಇನ್ನೂ ಎಲ್ಲಿ ಕರ್ಕೊಂಡು ಹೊಂಟಿವಿ ಅಣ್ಣ? ಇಟ್ಟಂಗಿನ ತೋರಿಸುವಲ್ಲ ನೀ?
ಮನಿಗೆ ಅಂತಸ್ತಿಂದ ಬಿಲ್ಡಿಂಗ್ ಹಾಕಾತೀವಣ್ಣ, ಒಂದ್ ಚಲೋ ಕೊಡೋಣ.
ಏ, ನಮ್ಮ ಹತ್ರ ಚಲೋ ಇಟ್ಟಂಗೆ ಕೊಡ್ತೀವ್ರಿ. ಹಂಗೇನು ಪರ ಪ್ಯೂರ್, ಫುಲ್ ಪ್ಯೂರ್ ಇಟ್ಟಂಗೆ ಸುಟ್ಟು ಮಾಡಿರ್ತೀವಿ ನಾವು. ಬರ್ರಿ ಬರ್ರಿ ಬರ್ರಿ.
ನಾಲ್ಕು ಅಂತಸ್ತಿಂದ ಐತ್ರಿ ಅದಕ್ಕೆ.
ಏ, ನಾಲ್ಕು ಅಲ್ರಿ, ಎಂಟು ಅಂತಸ್ತಿಂದ ಕಟ್ರಿ ನೀವು, ಮಸ್ತ್ ಇಟ್ಟಂಗೆ ಅದಾವು. ಹಂಗೇನಾಗಲ್ಲ, ಬರ್ರಿ ಬರೋಣ ಬರ್ರಿ.
ಬರ್ರಿ.
ಬರ್ರಿ ಅಣ್ಣ, ಬರ್ರಿ.
ಇದೇನ್ರಿ ಅಣ್ಣ ನಿಮ್ಮ ಮನಿ?
ಹಾ, ಇದಣ್ಣ, ಬರ್ರಿ, ಕುಂದ್ರಿ ಅಣ್ಣ, ಕುಂದ್ರಿ ಕುಂದ್ರಿ.
ಕುರ್ಚಿ ಅಲ್ರಿ?
ಏ, ಇದು ಒಂದೇ ಕುರ್ಚಿ ಅಣ್ಣ.
ಹೌದ್ರಿ, ಇಲ್ಲಿ ಕುಂದ್ರಬೇಕಾ?
ಚಾಪಿ ಗಿಪಿ ಏನಾರ ಹಾಸ್ರಿ?
ಇಲ್ಲ ಅಣ್ಣ, ಇಲ್ಲಿ ಏನು ಬರ್ತದೆ ಚಾಪಿ ಇಟ್ಟಂಗಿ ಬಿಟ್ಟಾಗ? ಕುಂದ್ರಣ್ಣ. ಅಣ್ಣ, ಅಡ್ವಾನ್ಸ್ ಕೊಡ್ಬೇಕು ನೋಡ್ರಣ್ಣ.
ಅಡ್ವಾನ್ಸ್ ಕೊಡ್ತೇವಣ್ಣ, ಸ್ವಲ್ಪ ಚಾಗೆ ಮಾಡಿಸ್ರಲ್ಲ.
ಚಾ ಇಂಥ ಬಿಸಿಲಾಗ?
ಹಾ?
ಇಂಥ ಬಿಸಿಲಾಗ ಚಾ ಕುಡಿತೀರ ಅಣ್ಣ ನೀವು?
ತಂಡ ಗಿಂಡ ಏನಾರ ತರ್ಸೋಣ.
ತಂಡ ಇಲ್ಲ, ಅದೇ ಗಡಿಗೆ ತರ ಹೊಂಟಿದ್ದೆ ಅಣ್ಣ, ನೀವು ಬಂದ್ಬಿಟ್ರೆ ಅದಕ್ಕೆ ಫೋನ್ ಹಚ್ಚಿ ಬಂದ್ಬಿಟ್ಟೆ ಅಣ್ಣ.
ಹೌದಾ? ನೀರು ಸ್ವಲ್ಪ.
ನೀರು ಕುಡ್ದು ಬಿಡ್ರಿ. ಹಾ, ನೀರು. ರೂಪಾ, ಒಂದ್ಸರಿ ನೀರು ತಂಬ. ನೀರು ಕುಡಿಯಾಕತ್ರಿ. ಈ ಬಿಸಿಲಾಗ ಚಾ ಕುಡಿಬಾರ್ದು. ನಾ ಒಟ್ಟ ಚಾ ಕುಡ್ದೆ ಬಿಟ್ಬಿಟ್ಟು ನೋಡು.
ತಗೋರಿ.
ಹಾ ತಮ್ಮ, ಹಾ ತೋರಿ, ಕುಡೀರಿ ಈಗ.
ಏನ್ ಒಂದ ಚರಿಗಿರಿ?
ಮತ್ತೆ ಎಲ್ಲೆಲ್ಲಿ ಅಡ್ಡಾಡಿ ಚರಿಗೆ ಎಲ್ಲಿ ತರದಪ್ಪ?
ಆಯ್ತು ತೋರಿ, ಎಲ್ಲಾರು ಸ್ವಲ್ಪ ಸ್ವಲ್ಪ ಕುಡಿ.
ಸ್ವಲ್ಪ ಸ್ವಲ್ಪ ಕುಡ್ದು ಬಿಡ್ರಿ ಇಲ್ಲೇ. ಚಲ್ ಬೇಡಪ್ಪ ನೀರ.
ಒಂದ್ ಚರಿಗೆ ಐತಂತ ಸ್ವಲ್ಪ ನೀರ್ ತಾಲಿ ಮರೆ.
ಏ, ಇಲ್ಲ ತಗೋರಿ, ಇಲ್ಲ ತಗೋ, ಕುಡಿ ಕುಡಿ.
ನೀವು ಕುಡಿತೀರಿ? ಹಾ, ಯಾ, ಒಂದ್ ಸ್ವಲ್ಪ ಕೊಡ್ಲೆ.
ಕುಡಿತದ.
ಇಲ್ಲಿ ಹೆಂಗಾಗತ್ತೆ ಗೊತ್ತಾನ? ನಾವು ಇಲ್ಲಿ ಇಟ್ಟಂಗಿ ಬಟ್ಟೆ ಒಡ್ಯಾಡಿ ಚರಿ ತರಲ್ಲ ನಾವು. ಎಲ್ಲ ಒಂದೊಂದೇ ಚಾಪಿ ಒಂದೇ, ಎಲ್ಲ ಒಂದೊಂದೇ. ಗಂಗಳ ಬಂದ ಒಂದೇ ಗಂಗಳ ಉಂತಿ ನಾನು ಹೆಂಡ್ತಿನ ಇಬ್ರು.
ಹೌದ್ರಿ?
ಏ, ಒಂದೊಂದೇ. ತಮ್ಮಣ್ಣ, ತಮ್ಮ ತಮ್ಮ.
ನೀವು ಕುಡ್ತೀರಿ ಈಗ?
ನಾ ಆಮೇಲೆ ಕುಡಿತೀನಿ, ನೀವು ಹೋಗಿಂದ. ಅದೇ ಅಡ್ವಾನ್ಸ್ ಸ್ವಲ್ಪ ಕೊಟ್ಬಿಟ್ರೆ.
ಈಗ ನಮ್ಗೆ ಎರಡು ಗಾಡಿ ಬೇಕ್ರಿ.
ಎರಡು ಗಾಡಿ?
ಹಾ.
ನಾಳೆ ಹೋಯಕತ್ರಿ ಬಂದು. ರೆಡಿ ಇರುತ್ತೆ, ಲೋಡ್ ರೆಡಿ ಇರುತ್ತೆ, ನೀವು ಬಂದು ಒಯ್ದು ಬಿಡುದು ಅಷ್ಟೇ.
ಹೌದ್ರಿ?
ಅಡ್ವಾನ್ಸ್ ಕೊಟ್ಬಿಡ್ರಿ.
ಅಡ್ವಾನ್ಸ್ ಎಷ್ಟು ರೀ ಅದ?
ಏ, ಏನಿಲ್ಲ, ಅಡ್ವಾನ್ಸ್ ಒಂದು 2.5 ಲಕ್ಷ ಕೊಡ್ರಿ. ಆಮೇಲೆ ಕೊಟ್ಟು
2.5 ಲಕ್ಷ. ನಾಳೆಗೆ ಎಷ್ಟು ಗಂಟೆ ಬರುಮ್ರಿ?
ಅದಾವಿಲ್ರಿ?
ಹಾ, ಅದಾವ್ರಿ.
ಅದ್ರಾಗ ಎಲ್ಲ ರೆಡಿ ಮಾಡಿಟ್ಟಿವಿ.
ಹಾಂ, ನಾಳೆ ಬಂದ್ಬಿಡ್ರಿ ನೀವು, ಸಾಯಂಕಾಲ ಒಂದು 3 ಗಂಟೆಗೆ ಬಂದ್ಬಿಡ್ರಿ.
3 ಗಂಟೆಗೆ?
ರೆಡಿನೇ ಇರುತ್ತೆ ಲೋಡ, ಬಂದು ಒಯ್ದು ಬಿಡಾಕತ್ರಿ.
ಆಯ್ತು, ಬರೋಣ್ರಿ ಹಂಗಾರ.
ಆಯ್ತು ಆಯ್ತು, ಹೋಯ್ ಬರ್ರಿ.
ನಾಳೆಗೆ ಬರ್ತೇವ್ರಿ.
ಹಾ.
ಎಲ್ಲ ಲೋಡ್ ಮಾಡಿಡ್ರಿ.
ಆಯ್ತ್ರಣ್ಣ, ಆಯ್ತಾ.
ಚಲೋ ಕಳಿಸ್ರಿ.
ಹಾ, ಜೇ ಮಸ್ತನ ಫಸ್ಟ್ ಕ್ಲಾಸ್ ಇರ್ತಾ ನೀವು.
ಸ್ವಲ್ಪ ಮನಿಗಿನಿ ಕಟ್ಕೋರಿ ಇದು.
ಏ, ನಮ್ದಲ್ರಿ ಇದು ಮನಿ, ಮಾಲಕರದ. ಆಯ್ತು ಆಯ್ತಣ್ಣ, ಹೋರಿ ಹೋರಿ. ರೂಪಾ.
ಹೋರಿ.
ಏ, ಬಾಯ್ಲಿ.
ನಾ ಬನ್ರಿ.
ಈಗ ರೊಕ್ಕದವು ತಗೋ ಇಲ್ಲಿ ಈಗ. ಇಲ್ಲಿ ಬಾಯ್ಲಿ. ಹಾ, ಪಟ್ಟಣ ರೆಡಿ ಆಗ್ಬಿಡು.
ಹಾ ರೀ.
ಜಲ್ದಿ ಪಟ್ಟಣ.
ಹ್ಞೂ ರೀ.
ಬಾ ಬಾ, ಜಲ್ದಿ ಬಾ. ಬಾ ಬಾ ಬಾ, ಬಡೋಡ ಬಾ.
ಎಲ್ಲಿಗ್ರಿ ಹೋಗೋದ?
ಎಲ್ಲಿಗೆ? ನಮ್ಮ ಊರಿಗೆ.
ಹಾ ರೀ.
ನಮ್ಮ ಊರಿಗೆ ಹೋಗಿ ಒಂದು ಟ್ರಕ್ ಪೆರೋಲಲ್ಲಿ ತರಿಸ್ಬಿಡ್ತೀನಿ ನಿನಗ. ಫುಲ್ ಪೆರೋಲಲ್ಲಿ ಹಚ್ಚ, ಫುಲ್ ಬೆಳಗಾತ್ ಬಾ. ಬಡೋಡ ಬಾ, ನಗ್ಬೇಡ ಬಾ ರೋಮರೆ ಬಾ. ಬಾ. ನೀನು ನಕ್ಕೋತ ಇರ್ತಿ, ಬಾ ಬಾ ಬಾ. ಛೇ, ನಂದು ಕೆಲಸ ಅದ, ನಾ ಹೋಗಿ ಬರ್ತೀನಂತ.
ಹಾ ರೀ.
ನೀ ಇಲ್ಲೇ ಕುಂತ್ಬಿಡು, ಬಸ್ ಬರ್ತಾ ಹೋಗ್ಬಿಡು ನೀ. ಆ?
ನಾವ್ ಬೇಕಂದ್ರೆ ಹೋಗ್ಬೇಕೇನ್ರಿ?
ಏನಾಗಲ್ಲ, ಬಸ್ ಬರ್ತಾ. ನಮ್ಮೂರ್ ಬಸ್ ಇವು ಎಲ್ಲ ಡೈರೆಕ್ಟ್ ನಮ್ಮೂರಿಗೆ ಹೋಗೋದು ರೋಡ್ ಇದು.
ಹಾ ರೀ.
ನೀ ಕುಂದ್ರಿ ಇಲ್ಲಿ. ಇಲ್ಲಿ ಕುಂದ್ರು, ಬಸ್ ಬರ್ತಾವ, ಹೋಗ್ಬೇಡ.
ಹಾ ರೀ.
ಕೈ ಮಾಡು. ನೋಡ್ಕ ನೋಡ. ನಾ ಪಟ್ಟನ್ ಕೆಲಸ ಮುಗಿಸ್ಕೊಂಡು ಸಂಜೆಗೆ ಬಂದ್ಬಿಡ್ತೀನ.
ಹಾ ರೀ. ಹಾ ರೀ.
ಹಾ, ಹುಷಾರಿ.
ಜಲ್ದಿ ಬರ್ರಿ.
ಆಯ್ತು, ಬರ್ತೀನಂತ.
ಹಾ ರೀ.
ಇಲ್ಲ ಅಜ್ಜ ಕುಂತಾನ, ಅವ್ನು ಕೇಳೆ ಲೋಡ್ ಆಗೈತಿಲ್ಲ ಕೇಳೆ ಏನಂತ ಪಾಪ ಲೋಡ್ ಆಗಿದ್ರ. ಅಜ್ಜ, ಗಾಡಿ ಲೋಡ್ ಆಗಿತ್ತಿಲ್ವ?
ಯಾವ ಗಾಡಿ?
ಇಟ್ಟಂಗಿ ಗಾಡಿ ಅಜ್ಜ. ನಿನ್ನೆ 2.5 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ ಮಾಲಕರಿಗೆ ಅಡ್ವಾನ್ಸ.
ಅಯ್ಯೋ, ಅವ ಹೆಂಡ್ತಿ ಕರ್ಕೊಂಡು ಊರಿಗೆ ಹೋಗ್ಬಿಟ್ಟಾನ.
ಎಂತಿ ಕಟ್ಕೊಂಡು ಊರಿಗೆ ಹೋಗ್ಬಿಟ್ಟಾನ?
ಹಾಂ.
ಮತ್ತೆ ಹೆಂಗೆ ಅಜ್ಜ, ಈಗ ನಾವು 2.5 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟೇವು ಅವಂಗ.
ಏನು ಮಾಡೋದಪ್ಪ, ಹೋಗ್ಬಿಟ್ಟಾನ.
ಅವ್ರ ಊರು ಯಾವ್ದು ಅನ್ನೋದು ಗೊತ್ತೈತನ ಅಜ್ಜ ನಿಂಗೆ?
ಗೊತ್ತಿಲ್ಲ.
ಫೋನ್ ನಂಬರ್ ಐತನ?
ಏ, ಫೋನ್ ನಂಬರ್ ಏನು ಗೊತ್ತಿಲ್ಲ.
ಮತ್ತೆ ಹೆಂಗೆ ಅಜ್ಜ, ಈಗ ನಾವು ಏನು ಮಾಡ್ಬೇಕು ಹೇಳ? 2.5 ಲಕ್ಷ ರೂಪಾಯಿ ಕೊಟ್ಟಿವಿ ಅಜ್ಜ, ನಮ್ಮ ಮಾಲಕರು ಬೈತಾರೆ ನಮ್ಗೆ.
ಯಾರಿಗೆ ಕೇಳಿ ಕೊಡ್ಬೇಕಲ್ಲಪ್ಪ ನೀವು.
ಯಾರಿಗಂತ ಕೇಳಿ ಕೊಡ್ಬೇಕ್ರಿಪ್ಪ, ಮತ್ತು ಮಾಲಕರು ಅಂತ ಅಂದ್ಮೇಲೆ ಕೊಡ್ಬೇಕಲ್ರಿ. ಅಡ್ವಾನ್ಸ್ ಕೇಳಿದವ್ರು ಕೊಟ್ಟಿವಿ ನಾವು ರೊಕ್ಕ.
ಒಂದು ಯಾವ ಊರು ದುಡ್ಲ್ಯಾಕೆ ಬಂದಿರ್ತಾನೆ, ಯಾವ ಊರು ಏನು ಸುದ್ದು ಯಾರಿಗೆ ಗೊತ್ತಪ್ಪ.
ಅಜ್ಜ, ಈಗ ಹೆಂಗೆ ಮತ್ತೆ ಮುಂದೆ?
ಹ್ಯಾಂಗೆ ಮಾಡ್ತೀನಿ ನೋಡ್ರಪ್ಪ.
ಈಗ ನಾವು ಮತ್ತೆ ರೊಕ್ಕ ಕೊಟ್ಟಿವಿ, 2.5 ಲಕ್ಷ ರೂಪಾಯಿ ಕೊಡ್ಲಿಲ್ಲ ಮತ್ತೆ ಕಂಪ್ಲೇಂಟ್ ಕೊಡ್ತೇವೆ ಈಗ ನಾವು.
ಕಂಪ್ಲೇಂಟ್ ಕೊಟ್ಟು ಏನು ಪ್ರಯೋಜನಪ್ಪ? ಹ್ಯಾಂಗೆ ಮಾಡ್ತೀರಿ ನೋಡ್ರಿ ನೀವು.
ಮತ್ತೆ ಏನು ಮಾಡೋದು ಈಗ? ರೊಕ್ಕ ಬರಂಗಿಲ್ಲ ಅಂತ ಮತ್ತೆ ಕಂಪ್ಲೇಂಟ್ ಕೊಟ್ಬಿಡ್ತೇವೆ ನಾವು.
ನನ್ನ 4 ರೂಪಾಯಿ ಇದಾನಪ್ಪ, ಇನ್ನೂ ಕೊಡ್ಲಾರ್ದ ಹೋಗ್ಯಾನವ.
ಹೌದಾ? ಹಂಗಾರೆ ನಾ ಕಂಪ್ಲೇಂಟ್ ಕೊಟ್ಬಿಡ್ತೇವೆ. ಬಾಲೆ.
ಮಾಡ್ರಿ.
ಕಂಪ್ಲೇಂಟ್ ಕೊಡೋಣ ಅಂತ.
ಬಂದು ಬಳತೈತು.
ಹಾ, ಮತ್ತ ಈಗ ಬಂದಿಲ್ಲ ನೀನ?
ಅಪ್ಪ, ಎಲ್ಲಿ ಸಿಟಿಗೆ ರೇಟ್ ಮಾಡಿದೆ ನಾ?
ಇಲ್ಲ, ನಿನಗ ಭಾಳ ಮುದ್ದು ಮಾಡ್ತೀನಿ ಬಂದ ತಕ್ಷಣ. ಅಲ್ಲ, ಎಷ್ಟೊತ್ತು ಬೇಕು ನಿಂಗೆ ಬರಾಕ?
ಹಂಗೆ ಇದ್ ನಾನು ಒಬ್ಬನೇ ಇದ್ ನನ್ನಲ್ಲಿ. ಆಕಿನ ಬಿಟ್ಟು ಬರ್ಬೇಕಿಲ್ಲ, ಬಸ್ಸಿಗೆ ಹೋಗತ್ತೆ ಹೇಳಿ ಬಂದಿನ ಆಕಿಗೆ ನಾ.
ಹೋಗ್ ಬಸ್ ಹತ್ತಿಸಿ ಹೋಗ್ ಊರಿಗೆ ಬಿಟ್ಟು ಬರ್ಬೇಕಿಲ್ಲ?
ಮತ್ತೆ ಬಿಟ್ಟು ಲಾಸ್ಟ್ ಮಕ ನೋಡ್ಕೊಂಡ್ ಬಂದೆ. ಎಲ್ಲ ಆಯ್ತು, ಎಲ್ಲ ಅಲ್ಲಿ ಎಲ್ಲ ಕೆಲ್ಸಕ್ಕೆಲ್ಲ ಹೇಳಿ, ಕೆಲ್ಸದವ್ರು ಹೇಳಿ ಅಡ್ವಾನ್ಸ್ 2.5 ಲಕ್ಷ ರೂಪಾಯಿ ತೊಗೊಂಬಂದಿನಿ ಈಗ.
ತಗೊಂಬಂದಿ ಕ್ಯಾಶ್?
ತೊಗೊಂಬಂದಿನಿ.
I love you so much, baby. ಹೋಗೋಣ?
ಹಾಂ, ನಡಿ ಹೋಗೋಣ.
ಯಾಕ?
ನನ್ನ ಹೆಂಡತಿ ನೋಡು, ಅಲ್ಲೇ ಕುಂದ್ರಿಸಿ ಪಾಪ.
ನೋಡ, ನೀ ಮೂರ್ ಹೊತ್ತು ನೀನ್ ಹೆಂಡತಿ ಜಪ ಮಾಡೋದು ಬಿಡ. ಈಗ ನನ್ ಜೋಡಿ ಇದಿಲ್ಲ, ಬಾ ಮತ್ತ.
ಛೇ, ಇನ್ನು ಬಸ್ಸ ಬರ್ಲಿಲ್ಲಲ್ಲ ಇದು. ಎಷ್ಟೊತ್ತಾತಿಲ್ ಕುಂತು ನಾನು.